ಏ ಬಿಡ್ಬೇಡ ಕಣ ಬೆಂಕಿಲತ್ತ, ಎಳ್ಕ ನಡಿ ಎಳ್ಕ ನಡಿ. ಹೋಗಿ ಅವ್ರ ಅವ್ವನ ಮುಂದೆ ಒಪ್ಸಿದ್ರ ನೆನೆ ನ್ಯಾಯಕ್ಕೂ ಬಂದಿಲ್ಲ ಅಂತ. ಹಾ, ಇಲ್ಲಾರು ಒಪ್ಸಿದ್ರ ಬುದ್ಧಿ ಕಲಿತಲ್ಲ. ಬಾ ಎಳ್ಕಂಬ, ಇಬ್ರು ಎಳ್ಕಂಬ. ಏ ನಾನ್ಯಾಕೆ ಬಿಡ್ಲಕ್ಕ? ನಮ್ಮ ಮುಂಚೆ ಯಾರು ಕೊಟ್ಟರು? ಹಾ, ವಾರಕ್ಕೆ ನಾಲ್ಕು ತತ್ತಿ ಕೊಡ್ತಿರಲ್ಲ, ನಾಲ್ಕು ನಾಲ್ಕು ಎಂಟು ತತ್ತಿನ ಕೊಡೋರು ಅನ್ನು. ನಮ್ಮ ಮುಂಚೆ ಹೋಗಿ ಮೊಟ್ಟೆ ಕಿಸ್ತಿತ್ತು ಅಂದ್ಬಿಟ್ಟು ಒಂದ್ ಎಂಟೆಂಟು ತತ್ತಿ ಕೊಡೋರು. ಮತ್ತೆ ಬೆಳಗಿನ ಜಾವ 5 ಗಂಟೆಗೆ ಕೂಗುತ್ತಾ ಅಂದ್ಬಿಟ್ಟು ಸುಮಾರು ಮಂದಿ ಬಂದು ಬಂದವರೆಲ್ಲ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟೋಗೋರು. ನಮ್ಮ ಮುಂಚೆ ಇದ್ರಿಂದ ಎಲ್ಲರಿಗೂ ಬೆಳಕಾಗುತ್ತಾ ಅಂತೇಳಿ. ಈತ ಹೆಂಗ ಸಾಯ್ಸಾರ ನಮ್ಮ ಮುಂಚೆನ? ಹಾ, ಪಾಪ ಹೆಂಗ್ ಸತ್ತಿ ಕತ್ತಿ ನೋಡು, ಹೆಂಗ್ ಚಿಳ್ಳದೈತಿ ನಮ್ಮ ಮುಂಚಕ್ಕ. ಹಾ, ಇನ್ನ ಒಂದ್ ವರ್ಷ ನಾವು ಚೆನ್ನಾಗಿ ಸಾಕಮ್ಮ. ಏನ್ ನೋಡ್ದ ಏನ್ ಮಾಡೋನ? ಏಟೈತಿ ಇವಂಗ, ಬುಡಕಿಲ್ಲ ಕನಕ. ಎಳ್ಕಂದಾಗ ಅವ್ರ ಅವ್ವನ ಮುಂದೆ ಒಪ್ಪಿಸ್ತೀನಿ, ಅವ್ರ ಅವನ ಬಡಿಲಿ.
ಏಯ್, ನಾವು ಗಂಡಸ್ರು, ನಿನ್ನ ಸಾಯಿಸ್ಬಿಡ್ತೀನಿ ನಾಡು. ನಾನು ಏನಾರು ಬಿಟ್ಟಿಲ್ಲ ಅಂದ್ರೆ ನಿನ್ನ. ಏಯ್ ಏಯ್, ನಾನು ಕಂಟಿ ಕಂಟೆ ಕಂಟಿ ಕಣೆ ಕಂಟಿ.
ನನ್ನ ಹತ್ರ ಕಂಟಗಿಂತ ಹರ್ಕೊಳಕ್ ಬಂದಿ ಅಂದ್ರೆ ಕಂಟಿ, ನಿನ್ ಕಣ್ ಗಂಟ್ಲನ್ನ ಕಿತ್ತಾಕ್ಬಿಡ್ತೀನಿ. ಕಂಟ ಬತ್ತೈತಲ್ಲ ನಿಂದು ನಾದ ಗಂಟ್ಲಿಂದ, ಆ ಕಂಟನ ಕಿತ್ತಿ ಕೈ ಕೊಟ್ಬಿಡ್ತೀನಿ. ನೀನು ಮುಚ್ಕೊಂಡು ಕುತ್ಕೊಂಬೇಕು ಯಾವ ಕಂಟಿ. ಓ, ಏನು ಇವ್ನಿಗೆ ಎದ್ರಕೊಂಡು ನಡ್ಗೋರ್ ಥರ ಇದೀವೇನೋ ನಾವು? ಏ ಬಾರೆ ಇರಮಕ್ಕ, ಇವ್ರನ್ನ ಹಿಡ್ಕೊಳ್ಳೆ ಪ್ರಜುನ, ನಾನು ಅವನ್ನ ಹಿಡ್ಕೊಂತೀನಿ. ಆ ಬೊಡ್ಡ ಇದೆ ಏನೋ ಅಗ್ಲೆಲ್ಲ ಮಾತಾಡ್ತಾನೆ, ಪ್ರಜುನ ಹಿಡ್ಕ ನೀನು. ಬರಕೈತಕ್ಕ, ಈ ಬೊಡ್ಡ ಇದು ನಾನೇ ಹಿಡ್ಕೊಂತೀನಿ. ಇಳಿಯಜ ಕೆಳಕ, ಇಳಿಯಜ, ಗಾಡಿ ಬಿಟ್ಟು ಇಳಿಯಜ, ಅಂಡ್ ಕೆಳಕ್ಕೆ ಇಳ್ಸಜ. ನೀನ್ ಮುಸುಡಿಗೆ ಅಷ್ಟು ಹಾಕ ಕುಡಿದ್ಬಿಟ್ರೆ ಏನು ಇಡೀ ಪ್ರಪಂಚನ ನಂದು ಅನ್ನೋ ಮಟ್ಕೊಡ್ತೀರಿ ಅವ್ವ ಮಕ್ಕಳೆಲ್ಲ. ಇಳಿ ಇಳಿ, ನಿಮ್ಮ ಅವ್ವನ ಮುಂದೆ ನಿನ್ಗೊಂಚೂರು ಇಳಿ ಹಾಕಿಸ್ತೀನಿ, ಇಳಿ ಕೆಳಕ.
ಏ ನೋಡ್ಕೊ ಚಿಕ್ಕ ಕೊಚಿಕ್ಕು ಕೊಚಿಕ್ಕು ಕೊಚಿಕ್ಕ, ನಾವು ಚಡ್ಡಿ ದೋಸ್ತಿ ಕಣ ಕೊಚಿಕ್ಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕೊಚಿಕ್ಕು. ಓ ಗೆಳೆಯ, ಜೀವದ ಗೆಳೆಯ, ನಿಂದು ಶಾನೆ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ, ದೋಸ್ತಿ ಜಾಸ್ತಿ ಕಣೋ. ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ನಾವು ಚಡ್ಡಿ ದೋಸ್ತಿ ಕಣೋ ಕುಚಿಕ್ಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚಿಕ್ಕು. ಓ ಗೆಳೆಯ, ಜೀವದ ಗೆಳೆಯ.
ಏ ಈರಮ್ಮ, ಎಳ್ಕ ನಡಿ. ಇವ್ರ ಕತ್ತರಾಗವ ನಮ್ಮ ಕೈಯಾಗ ಕೇಳಕ್ಕಾಗಿಲ್ಲ. ಎಳ್ಕ ಎಳ್ಕ ನಡಿ ಪಟ ಪಟ. ನಮ್ಗೆ ಇವ್ರು ಆಡೋದು ನೋಡ್ತೀರ, ನಮ್ಗೆ ಉರಿತೈತಿ ಒಳಗಿಂದ. ಇದೇನು ಆಡ ಆಯ್ತು, ಇವ್ರ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಹಿಡ್ಕ ಹಿಡ್ಕ ಎಳ್ಕ ನಡೀರ. ಏಟ್ ಚೆನ್ನಾಗಿದ್ದು ಹುಂಜನ ಇದು. ಅದಿಲ್ಲ ಅಂದ್ರೆ ಒಂದು 4 ಕೆಜಿ ಎಷ್ಟು ಬರ್ತಿತ್ತು ಹುಂಜ. ಹಾಂ, ಅದನ್ನ ಹಿಂಗ ಗಾಡಿಗೆ ಸಿಕ್ಸವ್ರಲ್ಲ, ಇವ್ರಿಗೆ ಏಟ್ ಐತಿ ದೊಡ್ಡ ಹುಂಜ. ಅದ್ರಾಗುವ ನಾವ ಕೇಳ್ತಿದ್ಮ, ಏ ಮಾರ್ಕಂದ್ರೆ ನಮಗೆ ಕೊಟ್ಬಿಡು, ಚೆನ್ನಾಗೈತೆ ಹುಂಜ ಹುಂಜ ಅಂತೇಳಿ. ನೋಡ್ದ ಹೆಂಗ ಅರ್ಸ್ ಮಾಡ್ದವ್ರ ಇವ್ರ ಬಾಯಿಗೆ ಮುಣ್ಣ ಹಾಕೋಗ. ಏ ನಾವ್ ಇವ್ರನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಕರ್ಕೊಂಡೋಗಿ ಸರಿಯಾಗ ಏರಿಕ್ತೀವಿ. ಬಾ ನೋಡುವಂತ ನೀನು ಬಾ, ಅವ್ರ ಉಂತಕ ನ್ಯಾಯ ಒಪ್ಸುಮಂತ. ಹಾ, ಚೂರಿ ಅಣ್ಣ ಬಂದಿರ್ತಾನ, ಇಟ್ಟು ಕಾಲೆ ಗಾಡಿ ಹುಡಿಕಂದ್ರೆ ರೊಟ್ಟಿ ತಕ ಹೋಗಿರ್ತಾನ. ಬಾ, ಅಲ್ಲ ಬಡ್ದೀಕಮಂತ ಇವ್ರಗ.
ಕೊಚಿಕ್ಕು ಕೊಚಿಕ್ಕು ಕೊಚಿಕ್ಕು, ನಾನು ಚಡ್ಡಿ ದೋಸ್ತಿ ಕಣ ಕುಚಿಕ್ಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚಿಕ್ಕು. ಓ ಗೆಳೆಯ, ಜೀವದ ಗೆಳೆಯ, ನೀನು ನನ್ನ ಪ್ರೀತಿ ಕಣ, ನನ್ಗೂ ನಿನ್ಗುವೇ ಏನು ಆಗಕ್ಕಿಲ್ಲೋ, ನಡೆಯೋ ದೋಸ್ತ ಪ್ರಜೋ.
ಹ್ಞೂ, ಆಗಕ್ಕಿಲ್ಲ ಆಗಕ್ಕಿಲ್ಲ ಕಣ, ನಡಿ ಆಗಸ್ತೀನಿ. ಎಲ್ಲಾಗಿಸ್ಬೇಕು ಎಲ್ಲಿ ನಡ ಬಿಚ್ಚಿಸ್ಬೇಕು ನನಗೆ ಗೊತ್ತೈತಿ, ಆಗಸ್ತೀನಿ ನಡಿಯಪ್ಪ, ನಿನ್ಗೇನು ಆಗಕ್ಕಿಲ್ಲ ಕಣ, ನಡಿ. ನಿಮ್ಮ ಅವ್ವನ ಎದುರಿಗೆ ಹೇಳಿ ಜುಟ್ಟಿಡ್ದು ಗುಂಜಾಡಿದ್ರೆ ಸರಿಯಾಗಿ ಬುದ್ಧಿ ಕಲಿತಾಳ ಬಾ.
ಬಿಡ್ಬೇಡ ಕಣೆ, ಬಿಡ್ಬೇಡ ಕಣೆ, ನಡಿ. ನಾನು ನಮ್ಮ ಹುಡುಗನ್ ಬಂದ್ಮ್ಯಾಗ ಇದು ಗಾಡಿ ಕೊಟ್ಟು ಕಳ್ಸ್ಬಿಟ್ಟು ಬರ್ತೀನಿ ನಡಿ. ಪಾಪ ಚೂರಿ ಏನೊಂದು ಅಟ್ಟಿ ತಕರ್ ತಕೊಂಡಲ್ಲ, ಯಾರು ಯಾರು ಬಂದ್ರೆ ಕಳಿಸ್ತೀನಿ, ಹೋಗಿರು ನೀವು. ಸರಿ ಕಣಕ, ಆಯ್ತು. ಅವ್ರ ತಕ ಹೋಗಿ ನ್ಯಾಯ ಕೇಳ್ತಿರ್ತೀವಿ. ಯಾರದಾರು ಬಂದ್ರ ಕೊಟ್ಟು ಕಳ್ಸ್ಬಿಡು ಗಾಡಿ. ಪಾಪ ಚೂರಿ ಏನೊಂದು ಪಾಪ ನೋಡಿದ್ರೆ ಒಟ್ಟೂರು ಇತ್ತು, ಹೋಗಿ ಕೊಟ್ಟು ಕಳ್ಸು. ಲಕ್ಷ್ಮಕ್ಕ ನಮಗೆಲ್ಲ ಒಳ್ಳೇದು ಮಾಡ್ತಾಳ. ಅವಳಿಗೆ ಈ ಥರನೇ ಆಗುತ್ತಂದ್ರೆ ಏನಿರುತ್ತೆ ಹೇಳು? ಹಾಂ, ಈ ಬೋರ್ಡ್ ಇದೆ ಗಾಡಿ ಎತ್ಕೊಂಬಂದ ನಾವು ಓಡೋಗಿ. ಹಾಂ, ನಮ್ಮ ಮುಂಜದ ಮ್ಯಾಗ ಬೇಕು ಬೇಕಂತ ತರಿಸ್ಬಿಟ್ಟು ಅವಳು ಅವಂದಲ್ಲ ಗಾಡಿ ಅವಂದು ಹಿಡ್ಕ ಅಂತಾನೆ ಬೋರ್ಡ್ ಇದೆ ಇವನು. ಅವ್ರ ಅವನ ಕೈಯಾಗ ಸರಿಯಾಗಿ ಬಡಿಸ್ತೀನಿ, ಹೋಗಿ ಹೋಗು. ಯಾವ್ರವ್ವ ಬಾಳ ಒಳ್ಳೆಯವಳಲ್ಲ ಆಕಿ. ಹಾಂ, ಬಾರಿ ಕೆಟ್ಟಾಕಿದಾಳ. ಹೋಗಿ ಬೊಗಳು ಅವಳಿಗೆ ಸರಿಯಾಗಿ, ಹಿಂಗಾಯ್ತು ಹಿಂಗೆ ಬಿಡ್ತು ಅಂತೇಳಿ. ಕೊಡ್ತಾಳ, ಕೊಡ್ದಂಗೆ ನರ್ಮ ಕೊಡ್ತಾಳ ಏನೋ, ಹೋಗು. ಏನೇ ಹಾ, ಏನೇ ಹಾ, ಅಟ್ಟಿಯಾಗ ಯಾರು ಕಾಣ್ತಿಲ್ವಲ್ಲ, ಎಲ್ಲೋದ್ರೆ ಎಲ್ಲ? ಏನ್ರಿ ಅತ್ತೆ, ಒಳಗಿರೋಳ್ನ ಹಿಂಗ ಒಳ್ಳೆ ಗಂಟ್ಲರಿ ಮಟ್ಟಕ್ಕೆ ಕೂಗ್ತೀಯಲ್ಲ? ಹಾ, ಗಂಟ್ಲು ಕಿತ್ ಕಿತ್ ಬಂದ್ಬಿಟ್ಟದ ಆಮ್ಯಾಗ ನೇಹ ನೇಹ ಅಂತೇಳಿ. ಬಸ್ರಿ ಹೆಂಗ್ ಸೀರು ಒಳಗೆ ಮಕ್ಕಳು ಏನದು ಈಟು ಇಲ್ವಲ್ಲ, ಅದು ಯಾವಾಗ ನೋಡಿ 20 ಸರಿ ಕೂಗ್ತಾನೆ ಇರ್ತಿಲ್ಲ ಇದಕ್ಕ. ಏ, ಈ ಬಂಗಾರಿ ಸಿಂಗಾರಿ ಇವಳು ಬಂಗಾರಿನ ಸುಧಾ ಇವರೆಲ್ಲ ಎಲ್ಲೋದ್ರೆ ಕಾಣ್ತಾನೆ ಇಲ್ವಲ್ಲೇ? ಅಯ್ಯೋ, ಯಾರ ಮನೆ ಹಾಳು ಮಾಡಕ್ ಹೋಗೋರು ನನ್ಗೇನು ಗೊತ್ತು? ಹಾ, ನಿಂದು ಚಿಗುರು ದೋಸ್ತಿಗಳು ತಾನ ನಿನಗೆ ಗೊತ್ತಿರ್ಬೇಕನ್ನಂತ ನನ್ನ ಕೇಳ್ತೀಯಲ್ಲತ್ತೆ. ನಾನೇ ಹಿಡ್ಕೊಂಡ್ ಮಡಿಕೊಂಡಿನಿ ಏನೋ ಅವ್ರನ್ನ ಪಕ್ಕದಾಗ. ಹೋಗಿ ನೋಡೋಗು, ಎಲ್ಲೋಗೋರು ಎಲ್ಲಿ ಬಿಟ್ಟವ್ರ ಅಂತೇಳಿ. ನನ್ನ ಮಾತ್ರ ಕೇಳಕ್ ಹೋಗ್ಬೇಡವ ಅವ್ರ ವಿಚಾರದಾಗ. ಯಪ್ಪ, ಈ ಜುಟ್ಟು ನನ್ನ ಮಗನ ಎರಡು ಕೈಯಾಗ ಹಿಡ್ಕೊಂಡು ನಂಗೂ ಹಿಡಿಯಕ್ ಹೋಗಲ್ತಲ್ಲ, ಸಲ್ಗ ಸಲ್ಗ ಇದ್ದಂಗ ಅವನು. ಬೇಸ್ ಅವ್ರವ ತಿನ್ಸಿ ತಿನ್ಸಿ. ಅಯ್ಯೋ ರೀ ಅತ್ತಿಯವರ, ನನ್ನೇನ್ ಮಾತಾಡಕತ್ತೀರಿ? ಆ ಕಡೆ ನೋಡ್ರಿ ತಿರುಗಿ, ಹೆಂಗ್ ಹೇಳ್ಕೊಂಬಂದಾರ ನಿಮ್ಮ ಮಗನ ಮತ್ತ ಹುಡುಗ ಪ್ರಜನ? ಎದಕ್ಕೆ ಹಿಂಗ್ ಹೇಳ್ಕೊಂಬಂದಾರ ಕೇಳ್ರಿ, ಆ ಕಡೆ ತಿರುಗ್ರಿ. ಅಯ್ಯೋ ಅಯ್ಯೋ, ಇದ್ಯಾಕ್ರ? ಹಾ, ಇಲ್ಲ ಈ ರೀ ಬೆಂಕಿಲತ, ನನ್ನ ಮಗನ ಯಾಕೆ ಹಿಂಗೆ ಹಿಡ್ಕೊಂಡ್ ಎಳ್ಕೊಂಬಂದ್ರಿ? ಮತ್ತ ಈ ಹುಡುಗ ಪ್ರಜನ ಯಾಕೆ ಹಿಂಗೆ ಹಿಡ್ಕೊಂಡ್ ಎಳ್ಕೊಂಬಂದಿರಿ? ಈ ಏನಾಯ್ತು? ನಿನ್ ಮಗ ಮಾಡಿರೋ ಕೆಲ್ಸಕ್ಕೆ ಎಳ್ಕೊಂಬಂದಿರೋದು. ಸುಮ್ ಸುಮ್ ಕೇಳ್ಕೊಂಬರಕ್ ನಮ್ಗೆ ಗುಚ್ಚಲ್ಲ. ಹಾ, ನಿನ್ ಮಗ ಚೂರಿ ಅಣ್ಣನ ಗಾಡಿ ಎತ್ಕೊಂಡ್ಬಿಟ್ಟು ನಮ್ಮ ಹುಂಜನ ಸಾಯ್ಸವನ್ನೆಲ್ಲ ಏಟಿರ್ಬೇಕು. ನಂಗೆ ಗೊತ್ತಿಲ್ಲ, ರೊಕ್ಕ ಪರಿಹಾರ ಕೊಡು, ಇಲ್ಲ ಅಂದ್ರೆ ನಾವು ಪಂಚಾಯತಿಗೆ ಹಾಕ್ಸೋದು, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡು. ಹಾ, ಕೋಳಿ ಸಾಯಿಸಿರುವ ಈಗ ಪ್ರಾಣಿ ಪಕ್ಷಿನ ಯಾವ್ದಾರು ಸಾಯಿಸ್ಲಿ, ಆ ಕೇಸ್ ನಡೆಯುತ್ತಾ? ನಾನಂತೂ ಪೊಲೀಸ್ ಕಂಪ್ಲೇಂಟ್ ಕೊಡೋದು ನೋಡು, ಏನ್ ಮಾಡ್ತಿ? ಅಯ್ಯಯ್ಯೋ, ಕೋಳಿನ ಕೋಳಿ ಸಾಯಿಸಿದ್ರು ಈಗ ಕಂಪ್ಲೇಂಟ್ ಆಗುತ್ತಾ? ಅಯ್ಯೋ, ಈಗಲ ತಲೆನೋವು ಅಂಟ್ಕೊಂಡು ಕುಂತೀವಿ. ಇವ್ರೇನಪ್ಪ 5,000 ಕೊಟ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡ್ತೀವಿ ಅಂತವ್ರ. ನನ್ನ ಮಗ ಯಾಕಾರು ಹೋಗಿದ್ನಪ್ಪ ಅಲ್ಗ? ಅಯ್ಯೋ, ನಂಗೊಂದು ತಲೆನೋವು ತಂದಿರ್ತಾನಲ್ಲಪ್ಪ. ನಾನು ನ್ಯಾಯಕ್ಕೆ ಹೋಗ್ದಂಗ ಸುಮ್ಮನೆ ಕುಂತೀನಿ. ನ್ಯಾಯಕ್ಕೆ ಹೋದ್ರೆ ದೊಡ್ಡ ದೊಡ್ಡ ಜಗಳನ ಆಗ್ತಾವ ಅಂತೇಳಿ. ಇಲ್ಲಿ ನೋಡಿದ್ರೆ ಇವನು ಇನ್ನೂ ದೊಡ್ಡ ಜಗಳ ತಂದಿರ್ತಾವನಲ್ಲಪ್ಪ ಇವನು. ಏ, ನಾನುವೇ ಗೌರ್ಮೆಂಟ್ ಕೆಲಸ ಇದ್ದವಳು ಕಣೆ, ನನಗೆ ಗೊತ್ತಿಲ್ವೇನೆ ಯಾವ ಕಂಪ್ಲೇಂಟ್ ಆಗ್ತವೆ, ಯಾವ ಕಂಪ್ಲೇಂಟ್ ಆಗಕ್ಕಿಲ್ಲ ಅಂತೇಳಿ. ಯಾವ ಕಂಪ್ಲೇಂಟ್ ಕೊಡೋದು? ನಾನು ನಂಬಕ್ಕಿಲ್ಲ, ಹೋಗು. ಓ, ಇದ್ರ ಬಗ್ಗೆ ನಂಗೆ ನಂಬಿಕೆನೇ ಇಲ್ಲ. ಏ, ನಮ್ಮ ಮುಂಚ ವಾರ ಬೆಳಗಾಯ್ತು ಅಂದ್ರೆ ಕೊಕ್ಕೊ ಕೊಕ್ಕೊ ಕೋ ಅಂತ ಕೂಗುದು. ಅದ್ರಾಗೂ ನಾಲ್ಕು ತತ್ತಿ ವಾರಕ್ಕೆ ನಾಲ್ಕು ತತ್ತಿ ಯಾರು ತಂದು ಕೊಡೋರು. ನಾಟಿ ಕೋಳಿ ಮೊಟ್ಟೆಗಳನ್ನ ಮುಂಚೆ ಹೋಗಿ ಇಡ್ಸುತ್ತಾ ಅಂದ್ಬಿಟ್ಟು ನಾಲ್ಕೇನು ಎಂಟತ್ತ ಕೊಡೋರು. ನನಗೆ ಗೊತ್ತಿಲ್ಲ, 5,000 ರೂಪಾಯಿ ದಂಡ ಕಟ್ಟಿ ನಿನ್ನ ಮಗನ ಬಿಡ್ತೀನಿ, ಇಲ್ವಾ ಪರಿಣಾಮ ನೆಟ್ಕಿರಕ್ಕಿಲ್ಲ. ಏನು ಮಾಡ್ತೀನಿ ನೋಡ್ತೀರ ಹಂಗೆ. ಅದೇನು ಮಾಡ್ಕತಿ ಮಾಡ್ಕೊ ಹೋಗಿ. ಓ, ಪಂಚಾಯತಿಗೆ ಹಾಕ್ಸ್ತಾಳಂತೆ. ಈ ಸಣ್ಣ ಸಣ್ಣ ವಿಚಾರಕ್ಕೆ ಅದು ಯಾವ ಬಡ್ಡಿ ಬಂದು ಪಂಚಾಯತಿ ಮಾಡ್ತಾನೆ? ನಾನು ನೋಡ್ತೀನಿ ಹೋಗು. ಯಾವ ಪಂಚಾಯತಿನೂ ಹಾಕ್ಸೋಕ್ಕಾಗಿಲ್ಲ, ಏನೂ ಆಗಕ್ಕಿಲ್ಲ ಕಣ. ಹೋಗಿ ಮಾಡೋಗ, ಅದೇನು ಮಾಡ್ತಿ ಮಾಡ್ಬಿಟ್ಟು ಆಮ್ಯಾಗ ಮಾತಾಡು. ಅದನ್ನ ಬಿಟ್ಟು ಇಲ್ಲಿ ಬಂದು ಕಿಸ್ ಬೈ ಕಿಸಿ ಹಂಗ ಮಾತಾಡಬೇಡ ನನ್ನ ಜೊತೆಗೆ ಕಣೆ. ಹೌದೇನಾ? ನಿನ್ನ ಮಗನ ಕರ್ಕೊಂಡೋಗಿ ಕಟ್ಟಾಕಿ ಮೆಣಸಿಕಾಯಿ ಹೋಗಿ ಕೊಟ್ಟು ಸರಿಯಾಗಿ ಬಡಿತೀನಿ ನೀನು. ಸುಮ್ಮನೆ ಬುಡ್ಗಿಡಕ್ಕಿಲ್ಲ. ಲಕ್ಷ್ಮಕ್ಕಂಗೆ ಹೇಳ್ತೀನಿ ವಿಚಾರ ಎಲ್ಲನೂ. ಅವಳ ಸರಿ ನಿನ್ನ ಮಗನ ಮ್ಯಾಗ ಈ ದ್ವೇಷ ಇಟ್ಕೊಂಡಾಳ, ಸರಿಯಾಗಿ ಮಾಡ್ತಾಳ, ಈಡಾನೆ ಪಡ್ತಾಳ ಅಥವಾ ಕಾಣ್ತಿರೋ ಒಂಚೂರು ಅಥವಾ.
ಏ ಹೌದು ಕಣೆ ಬೆಂಕಿಲತ, ನೀನು ಹೇಳ್ತಿರೋದು ಕರೆನೇ ಐತಿ. ಹೋಗಿ ಲಕ್ಷ್ಮಿಗೆ ಹೇಳು. ಲಕ್ಷ್ಮಿ ಆದ್ರೆ ಸರಿಯಾಗಿ ಮಾಡ್ತಾಳೆ. ಇವ್ರ ಮನೆಯವ್ರ ಕಂಡ್ರ ಊರ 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 ಊರ್ನ ಊರಿರ್ತಾವಳ, ಸರಿಯಾಗಿ ಮಾಡ್ತಾಳ, ಬುಡ್ಗಿಡಕ್ಕಿಲ್ಲ ಮಾತ್ರ. ಅವಳಿಗ ಹೇಳ್ಬೇಕು ನೀನು ನೋಡು. ಅವಳಿಗೆ ಹೇಳಿ ಅಂದ್ರೆ ನಿನ್ನ ಬಾಳ್ವೆ ನೆಟ್ಟಗಾಗುತ್ತಾ, ಇಲ್ಲ ಅಂದ್ರೆ ಇನ್ನ ಸೊಟ್ಟ ಮಾಡ್ಬಿಡ್ತಾರೆ ಇವ್ರು. ಹಾಂ ಸರಿ ಏನ? ಅಲ್ಲ ಕಣೆ ಬಗ್ಗೆ, ಅವಳು ಬಾಳ್ವೆ ನೆಟ್ಟಗೆ ಮಾಡಕ್ಕ ನಾನು ಏನಾರು ಅವ್ರ ಜೀವನದಾಗ ಏನಾರು ಕಲ್ಲಾಕಕ್ಕೆ ಹೋಗಿನೇನ? ನೀನೇನು ಮಾತಾಡ್ತೀಯ ನಮ್ಮ ತಾಯಿ? ಇಂಥವೆಲ್ಲ ಹೇಳ್ಕೊಡ್ಬೇಡ ಕಣೆ. ನಾನೇನು ಅವಳ ಜೀವನ ಹಾಳು ಮಾಡಿಲ್ಲ, ಬಿಟ್ಟು ಇಲ್ಲ. ಏ ನಾನೇನು ಅವಳೇನು ನನ್ನ ಜೀವನ ಹಾಳು ಮಾಡಿ ಅಂತಂದಿಲ್ಲ. ಅವಳು ಹೇಳಿದ್ದು ಒಂದು ಅರ್ಥ ಐತಿ. ನಿನ್ನ ಬಾಳ್ವೆ ಅಂದ್ರೆ ನಂದು ಕೋಳಿದು ರೊಕ್ಕ ಕೊಡು. ಹಾಂ, ನನ್ನ ಗಂಡ ಹೋಗಿಕ್ಕಿಲ್ಲೇನ? ಏಟು ತತ್ತಿ ಬರ್ತಿದ್ದ ಬಿಡ್ತಿದ್ದೋ? ಹಾಂ, ಈಗ 4 ಕೆಜಿ ಎಷ್ಟಿತ್ತು ಮಾರ್ಕೊಂಡಿದ್ರೆ ಒಳ್ಳೆ ರೊಕ್ಕ ಆಯ್ತಿತ್ತು ಅಂತೇಳಿ ನನ್ನ ಗಂಡ ನನಗೂ ಹೋಗಿಕ್ಕಿಲ್ಲ. ಮುಚ್ಕೊಂಡು ಕೊಡೆ ಕಂಡೀನಿ. ಕೊಡ್ತೀಯಾ ಕೊಡಕ್ಕಿಲ್ಲ ಅಷ್ಟೇ ಬಿಡ, ಭಾಳ ಮಾತು ಬೇಕಾಗಿಲ್ಲ ನಮ್ಗೆ.
ಯವ್ವ ನನ್ನ ಜುಟ್ಟು, ಯವ್ವ ಯವ್ವ, ಇವಕ್ಕ ಜೋರ ಗಿಳಿತಾಳೆ ಕಣಂಗೆ. ಯವ್ವ ಯವ್ವ, ನನ್ನ ಜುಟ್ಟು ನೋಯ್ತೈತಿ ಯವ್ವ. ಏ ನೋಡಂಗಿ ಹೆಂಗ್ ಗಿಳಿತಾಳೆ ಇವಕ್ಕ.
ಅಯ್ಯೋ ಅಯ್ಯೋ, ಕೊಡ್ತೀನಿ ಬಿಡೆ, ಕೊಡ್ತೀನಿ ಬಿಡೆ, 5,000 ತನಕ ಕೊಡ್ತೀನಿ ಬಿಡೆ. ನನ್ನ ಮಗನ ಜುಟ್ಟು ಬಿಡೆ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದ ಬಿಡೆ. ಮೊದಲೇ ಇಟ್ಟಿಟ್ಟುತ್ತವ, ಮೊದಲೇ ತೆಳ್ಳು ಬೆಳಗವ ಇದು ಕೆಳಗಿಲ್ದು ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿಯ ಪುಡೆ. ಅಯ್ಯೋ ನಿನ್ನ ಮನ್ಕಾಯೋಗ, ನಿನಗೆ ರೊಕ್ಕಕ್ಕೋಸ್ಕರ ನನ್ನ ಮಗನ ಜುಟ್ಟೆಲ್ಲ ಹಾಳು ಮಾಡ್ತಿದ್ದಿಲ್ಲ ಪುಡೆ. ಕೊಡ್ತೀನಿ ರೊಕ್ಕ ರೊಕ್ಕ ಅಂತ ಯಾಕೆ ಜೀವ ತಿಂತಿ? ಕೊಡ್ತೀನಿ ಬಿಡು. ಜೀವ ತಿನ್ನೋದಲ್ಲ ನೋಡಿ, ಎಕ್ರೆ ಸೆದೆ ಮೇಲೆ ಓದ್ಬಿಡ್ತೀನಿ. ನನ್ನ ರೊಕ್ಕ ನನಗೆ ಬರ್ಬೇಕಷ್ಟೇ. ಹಾಂ, ನಾನು ಒಂಜನ ಸಾಕಿದ್ರೆ ಇಟ್ಟೊತ್ತು ಕಾಲ ನಾನು 5,000 ಅಲ್ಲ 10,000 ರೊಕ್ಕ ಮಾಡ್ಕೊತಿದ್ದೆ. ಹೋಲಿ ಬಿಡು, ಡಾಕ್ಟ್ರಮ್ಮ ಅಂದ್ಬಿಟ್ಟು 5,000 ಕೇಳೋ ನೀನು ನಾಟಕ ಮಾಡ್ತೀಯೇನ? ನಡಿ ಪಂಚಾಯತಿಗೆ ಹಾಕ್ತೀನಿ ಬಿಡಕ್ಕೆ. ಸಣ್ಣ ವಿಚಾರ ಪಂಚಾಯತಿಗೆ ಹಾಕ್ತಾರ ಅಂತ ಕೇಳ್ತೀಯೇನ? ಪಂಚಾಯತಿಗೆ ಹಾಕ್ತಾರ ಕಣ್ಬಾ. 5,000 ಅಲ್ಲ 10,000 ಹಾಕಿಸ್ತೀನಿ, 10,000 ಅಲ್ಲ 20,000 ಹಾಕಿಸ್ತೀನಿ ಬಾ. ಕಂಟಿ ಅಣ್ಣಂದು ಇದು ಯಾರ್ದಪ್ಪ, ಚೂರಿ ಅಣ್ಣಂದು ಗಾಡಿ ಕದ್ದಿ ನಿನ್ನ ಮಗ ಹೋಗಿ ನಾನು ಕೋಳಿ ಹುಂಜದ ಮ್ಯಾಗ ಹರ್ಸೋನಂದ್ರ ಬಿಟ್ಬಿಡ್ತಾರೇನ? ಬಾ ಬಾ, ನಿಂಗೈತಿ. ಅಯ್ಯೋ ಅತ್ತಿಯವರ, ನಿನ್ನ ಮಗ ಮಾಡ್ರ ದೊಡ್ಡ ತಪ್ಪೈತಿ ಕಣತ್ತಿಯವರ. ಆಮ್ಯಾಗ ಏನಾರು ನಮ್ಮ ಮ್ಯಾಗ ಬಂದ್ರೆ ಏನು ಮಾಡ್ತೀರಿ? ಮೊದಲು ಇದರಿಂದ ಪಾರಾಗದ್ ನೋಡ್ರಿ, ಇಲ್ಲಾಂದ್ರೆ ನಮ್ಮ ಮ್ಯಾಗ ತಲೆಗೆ ಸುತ್ಕೊಂಡಂಗೆ ಆಗ್ತಾವ. ಏನು ಮಾಡೋದು ಏನು ಬಿಡೋದು ಒಂದು ಅರ್ಥನ ಆಗಕತ್ತಿಲ್ಲಲ್ರಿ ಅತ್ತೆ. ಏನಾರು ಮಾಡ್ರಿ, ನಿಮ್ಮ ಮಗನ ಉಳಿಸ್ಕೊಳ್ರಿ, ಇಲ್ಲಾಂದ್ರೆ ಇವ್ರು ಕೊಂದ ಮಟ್ಕಾರ. ಅಯ್ಯೋ ಏನು ಮಾಡ್ತಾರ ಏನು ಬಿಡ್ತಾರಪ್ಪ ಇವರು. ಮಾತ್ಕು ಸಲ್ಗುನು ಬಿಡಕ್ಕಿಲ್ಲ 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 ಅಂತವ್ರ ನಿಮ್ಮ ಮಗನ ಕೊಂದಾ ಬಿಡ್ತಾರೇನ್ರಿ? ಫಸ್ಟ್ ಬೆಳೆಸ್ಕೊಬಿಡ್ರಿ ಅತ್ತೆ. ಇವಳೊಬ್ಳು ಏನಾರು ಮಾಡಿ ಮಾತಾಡಿ ಈಸ್ಕಮ್ಮ ಅಂತಂದ್ರೆ ರೊಕ್ಕ ಕಮ್ಮಿ ಮಾಡುವ ಅಂದ್ರೆ ಈಸ್ಕೊಬಿಡ್ರಿ ಅತ್ತೆ, ಬಿಡ್ಸ್ಕೊಬಿಡ್ರಿ ಅಂತ ಇವಳು ಯಾರ್ದು ಹೇಳ್ಕೊಡುವಂಗ ಅವಳೆ. ಹೆಂಗಾರು ಮಾಡಿ 5,000 ಕೊಟ್ಟು ಸುಮ್ಮನೆ ಆಗ್ಬಿಡೋದು ಒಳ್ಳೇದೈತಿ. ನನ್ನ ಮಗನ ಬಿಡ್ಸ್ಕೊಂಬಿಟ್ರೆ ಸಾಕು, ಹೋದ್ರೆ ಹೋಗುತ್ತೆ 5,000 ತಾನ. ಸುಮ್ಮನೆ ನ್ಯಾಯಕ್ಕೆ ಹಾಕ್ಸಾರ ಲಕ್ಷ್ಮಿ ಎಲ್ಲ ತಿರ್ಗಾ ಮತ್ತೆ ಇದನ್ನ ತೆಗಿತಾರ. ಸುಮ್ಮನೆ ಆ ತಲೆನ ಅಂಟಿಸ್ಕೊಳ್ಳೋದು ಬೇಡ, 5,000 ಕೊಟ್ಬಿಡೋದು ಒಳ್ಳೇದೈತಿ. ಏನಾರು ಚೆನ್ನಮ್ಮ, ಯಾವ್ದಾರ ತೀರ್ಮಾನ ಕೊಡು. ಸುಮ್ಕ ಕುಂತ್ಬಿಟ್ಟಿ ಅಂದ್ರೆ ಗುಂಡ್ರಗೋಬೇಕು ಅಂತ ನಾವೇನು ಅನ್ಕಮ್ಮ. ನನ್ಗೆ ತೀರ್ಮಾನ ಬೇಕಂದ್ರೆ ಬೇಕಷ್ಟೇ, ಸುಮ್ಮನೆ ಬುಡ್ಗಿಡ ಎಣ್ಣಲ್ಲ ನಾನು. ಅಯ್ಯೋ ಬಿಡೆ, ನಮ್ಮ ತಾಯಿ 5,000 ತಾನ ಕೊಡ್ತೀನಿ, ಎದಕ್ಕೆ ಹಂಗಾಡ್ತಿ? 5,000 ರೂಪಾಯಿಗೆ ಏನು 50,000 ರೂಪಾಯಿ ಆಟ ಆಡುವೆ, ಕೊಡ್ತೀನಿ ತಕ, ನಾನೇನು ಇಟ್ಕೊಂಬಿಡಕ್ಕಿಲ್ಲ. ಹ್ಞೂ, ಇವತ್ತು ಸಂಜೆ ಒಳಗೆ ಕೊಡ್ತೀನಿ. ನಂಗೆ ಸಂಜೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ಇವೆಲ್ಲ ಉದ್ರ ಮತ್ತು ನಂಗೆ ಬೇಕಾಗಿಲ್ಲ. ನನಗೆ ಈಗಲೇ ಬೇಕು, ಈಗಲೇ ಕೊಟ್ಟ ತಗೊಂಡು ಹೋಗ್ತೀನಿ. ಇಲ್ಲ ನ್ಯಾಯಕ್ಕೆ ಹಾಕ್ಸೋದು ಬಡ್ಸ್ಕೊಂಡು ಇದು ಮಾಡ್ಬೇಕಾಗುತ್ತೆ ನೋಡು. ನಂಗೆ ರೊಕ್ಕ ತಂದು ಕೊಟ್ಬಿಡು ಅಷ್ಟೇ. 5,000 ಎತ್ಕೊಂಬರಕ್ಕೆ ಹೋಗಿ.
ಮದರ್ ಇನ್ಲಾ, ನೀನು ಯಾರಿಗೂ 5,000 ರೂಪಾಯಿ ಕೊಡಬೇಕಾಗಿಲ್ಲ, ಕೊಡಬಾರ್ದು. ಎದಕ್ಕೆ ಕೊಡ್ತಿ? ಕೊಡೋದ್ರಿಂದ ಏನೈತೆ ನಿಂಗೆ? ಕೊಡಬೇಡ ಮದರ್ ಇನ್ಲಾ, ಕೊಡಬೇಡ, ಇವ್ರು ಸರಿ ಇಲ್ಲ.
ಅಲ್ರಿ ಅತ್ತಿಯವರ, ನಿನ್ನ ಮಗನ ಸರಿ ಇಲ್ಲ, ಕುಡುಕ್ ಮಗ, ಆ ಕುಡುಕ್ ಗಂಡ ನನ್ಗೆ ಅವನ ಸರಿ ಇಲ್ಲ, ಮಂದಿ ಸರಿ ಇಲ್ಲ ಅಂತ ಹೇಳ್ಕೊಡ್ತಾನೆ. ಏಟೈತಿ ನೋಡ್ರಿ ಇವ್ನ್ಗ. ಹಾಂ, ತಿಂದಿದ್ದು ಹೆಚ್ಚಾಗಿರ್ಬೇಕು ಸರಿಯಾಗಿ. ಮ್ಯಾತ ಮೇಲೆ ಓದಿರಿ, ಬುದ್ಧಿ ಕಲಿತಾನೆ ನಿಮ್ಮ ಮಗ. ನೀವು ಮುದ್ದೆ ಮುದ್ದೆ ಮುದ್ದು ಕೊಟ್ಟೆ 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 ತಲೆ ಮೇಲೆ ಕೂರ್ಸ್ಕೊಂಡು ಕೂರ್ಸ್ಕೊಂಡು ಇಷ್ಟು ಮಟ್ಟ ಆಗಿರೋದು ಅವನು. ಒಳ್ಳೆ ಬುದ್ಧಿ ಕಲ್ಸಿ ಇನ್ಮ್ಯಾಗಾರ್ವ. ಅಲ್ಲ, ಮನ್ಯಾಗ ಸೊಸೆ ಒಳಗೆ ಇರು ಆರು ತುಂಬಿ ಅವಳಗೆ ಬೀಳ್ತು, ಹೆಂಗೆ ನೋಡ್ಕೊಂಬೇಕು ಹೆಂಗೆ ಬಿಡ್ಬೇಕು ನಾನು ಸೊಸೆ ಅನ್ನೋದು ಬಿಟ್ಟು ಮಗನ ಪರವಾಗಿ ಬರ್ತಾಳೆ ಈಗಲೂ. ಸೊಸೆಗೆ ಎತ್ತಿಡು, ಮುಂದೆ ನಿನ್ನಾರು ನೋಡ್ಕೊಂತಾಳೆ, ಅಯ್ಯೋ ನಮ್ಮ ಅತ್ತ ನಾನು ಮಾಡಿದ್ಲು ಅಂತೇಳಿ. ನೀನು ಮಾಡಿಲ್ಲ ಅಂದ್ರೆ ಮಾಡುತ್ತೇನ? ಪಾಪ ಅವ್ರ ಅಪ್ಪನ ಮನೆಯಾಗಾರು ಕಳಿಸು, ಅವ್ರ ಅಪ್ಪ ಅಮ್ಮನ ಕರೆ ಕರೆಸಿ. ಸುಮ್ಕ ಯಾಕೆ ಇಲ್ಲಿ ಇಟ್ಕೊಂಡು ನೋಯಿಸಿ ಆ ಹುಡುಗಿಗ.
ಏ, ನಮ್ಮನೇದು ಮಾತಾಡೋಕೆ ಬರ್ಬೇಡ್ರಿ ಕಣ್ರೆ. ನಮ್ಮನೆ ತೂತು ನಾವು ಹೆಂಗಾರ ಮುಚ್ಕೊಂತೀವಿ, ಹೆಂಗಾರ ಬಿಟ್ಕೊಂತೀವಿ. ನಿಮಗೆ ಅದು ಬೇಕಾಗಿಲ್ಲ. ನಮ್ಗೆ ಬೇಕಂದ್ರೆ ಮುಚ್ಕೊಂತೀವಿ, ಇಲ್ಲ ಅಂದ್ರೆ ನಾವು ತೋರ್ಸ್ಕೊಂಡ ಕುಂತ್ಕೊಂತೀವಿ. ನಿಮ್ಗೆ ಯಾಕೆ ಬೇಕು? ನಿಮ್ದು ಎಷ್ಟೈತಿ ಅಷ್ಟು ನೋಡ್ಕೊಂಡು ಹೋಗ್ರಿ. ಈಗೇನು 5,000 ತನಕ ಕೊಡ್ತೀನಿ ಕುಂದ್ರು. ತಕಳೆ 5,000 ರೂಪಾಯಿ. ನಿಂಗೆ 5,000 ರೂಪಾಯಿಗಿಂತ ನನಗೆ ನನ್ನ ಮಗನೇ ಮುಖ್ಯ. ಬುಡೆ ಬುಡೆ ಜುಟ್ಟು. ನಿಂಗೆ 5,000 ರೂಪಾಯಿ ಕೊಡ್ತೀನಿ ತಾನೆ, ಬುಡೆ ನನ್ನ ಮಗನ ಜುಟ್ಟು. ಈಸ್ಕೋಗ ಬಗ್ಗೆ ಕೈ ಈಸ್ಕೋಗ, ಅಮ್ಮನ ಹತ್ರ ಈಸ್ಕೊ, ರೊಕ್ಕ ಈಸ್ಕೊ. ಏ, ಸುಮ್ಮನಿರೇ ಬೆಂಕಿಲ್ಲ, ಆಕಿನೇ ತಂದು ಕೊಡ್ತಾಳೆ, ನಾವ್ಯಾಕೆ ಹೋಗಿ ಇಸ್ಕೊಂಬೇಕು? ತಕೊಂಬರೆ, ಮುಂದಕ್ಕೆ ತಗೊಬಂದು ಕೊಡು. ತಕಳೆ ಲೌಡಿರ, ತಕಳ್ರಿ. ನನ್ನ ಮಗನ ಜುಟ್ಟು ಹಿಡ್ಕೊಂಡಿರಿ ಅಂತ ಕೊಟ್ಟಿನಿ, ಇಲ್ಲ ಅಂದ್ರೆ ಯಾರು ಕೊಡ್ತೀರಿ ನಿಮ್ಗೆ? ತಕಳ್ರಿ. ಇದಾ ಮೊದಲು, ಇದಾ ಕೊನೆ. ನನ್ನ ಮಗನ ವಿಚಾರ ಇಟ್ಕೊಂಡು ಪದ ಪದ ಬಂದಿರಿ ಅಂದ್ರೆ ಪರಿಣಾಮ ನೆಟಕಿರಾಕಿಲ್ಲ. ಲಕ್ಷ್ಮಿಗೆ ಎದ್ರುಕೊಂಡು ಕೊಡ್ತಾವ ನಿನ್ನದ ನಿಜ ಒಪ್ಕೋದು. ಯಾಕೆ ಸುಳ್ಳು ಹೇಳ್ತಿ? ನಾನು ಕಂಡೇನಿ ಕಣ, ಕೊಟ್ಟೋಗು. ನೋಡಿದ್ರಲ್ಲ ವೀಕ್ಷಕರ, ಲಕ್ಷ್ಮಿಗೆ ಎದ್ರುಕೊಂಡು ನ್ಯಾಯಕ್ಕೆ ಹಾಕ್ಸೋದು ಎಲ್ಲಿ ಬಡದು ಬಿಡ್ತಾಳ ಅಲ್ಲಿ ಅಂದ್ಬಿಟ್ಟು ಇಲ್ಲೇ ಕೊಡ್ತಾವಳು ರೊಕ್ಕನ. ಏಟ್ ಐತಿ ಇವಳ್ಗೆ. ಈ ಟೈಮಾಗ ಕಂಟಿ ಹಣ ಬರಬೇಕು, ಇವನು ಕಂಟಿ ಅಂತ ಚೂರು ಚಿಕ್ಕಣ ಬರಬೇಕು, ಬೇಸಿರುತ್ತ ಇವ್ರಿಗೆ ಒಳ್ಳೆ ಬುದ್ಧಿ ಕಲ್ಸಕ್ಕೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.